ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಸೊ ನಾವಿವತ್ತು ನಿಮಗೆ ಸಿಲೆಬಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಒಬ್ಬರು ಕಮೆಂಟ್ಸನ್ನು ಮಾಡಿದರು, ಸೊ LLBಯನ್ನು ಯಾವ ಲ್ಯಾಂಗ್ವೇಜಲ್ಲಿ ಮಾಡಬೇಕು ಸರ್ ಅಂತ. ಸೊ ಹಾಗಾಗಿ ನಾನು ಅದರ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ LLBಯನ್ನು ಮಾಡಬೇಕಾದ್ರೆ ಯಾವೊಂದು ಲ್ಯಾಂಗ್ವೇಜಲ್ಲಿ ಬರೀಬೇಕು ಅಂತ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇದೆ ಸ್ನೇಹಿತರೆ. ಸೊ ನಮ್ಮ ಒಂದು ಕರ್ನಾಟಕದಲ್ಲಿ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ LLBಯಲ್ಲಿ ನಿಮಗೆ ಎರಡು ಲ್ಯಾಂಗ್ವೇಜ್ ಕೊಟ್ಟಿರ್ತಾರೆ, ಒಂದು ಕನ್ನಡ ಮತ್ತು ಒಂದು ಇಂಗ್ಲೀಷ್. ಸೊ ಈ ಎರಡು ಲ್ಯಾಂಗ್ವೇಜಲ್ಲಿ ನಿಮಗೆ ಯಾವುದಾದ್ರೂ ಕೂಡ ಒಂದು ನೀವು ಚೂಸ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇದರಲ್ಲಿ ಅವರಿಗೆ ಯಾವ ಲ್ಯಾಂಗ್ವೇಜಲ್ಲಿ ಬರೆದ್ರೆ ಉತ್ತಮ ಅಂತ ಕೇಳಿದರು. ಇದು ಅವರೊಬ್ಬರ ಸಮಸ್ಯೆ ಅಲ್ಲ, ಭಾಳಷ್ಟು ವಿದ್ಯಾರ್ಥಿಗಳ ಸಮಸ್ಯೆ ಕೂಡ ಇದು. ಹಾಗಾಗಿ ನಾನು ಅದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಲ್ಯಾಂಗ್ವೇಜ್ ಇಟ್ಟಿರೋ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಸೊ ಯಾರಿಗೆ ಯಾವ ಲ್ಯಾಂಗ್ವೇಜಲ್ಲಿ ಅನುಕೂಲ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ಬರೀಲಿ ಅಂತ ಉದ್ದೇಶಕ್ಕೋಸ್ಕರ ಈ ಎರಡು ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಯಾವುದು ಉತ್ತಮ ಯಾವುದು ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ. ಅವರವರ ಇಚ್ಛೆಗೆ, ಅವರವರ ಒಂದು ಅಭಿಲಾಷೆಗೆ ತಕ್ಕಂತೆ ಇಲ್ಲಿ ತಮ್ಮ ತಮ್ಮ ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಭಾಳಷ್ಟು ವಿದ್ಯಾರ್ಥಿಗಳಲ್ಲಿ ಸಮಸ್ಯೆ ಏನಪ್ಪ, ಗೊಂದಲ ಏನಪ್ಪ ಅಂತಂದರೆ, ಇಂಗ್ಲೀಷಲ್ಲಿ ಬರೆದ್ರೆ ಸೊ ಒಳ್ಳೆಯ ಒಂದು ಸ್ಕೋರ್ ಆಗುತ್ತೆ, ಮುಂದೆ ನಮಗೆ ಇಂಪ್ರೂವ್ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ, ನೋಡೋಣ, ಇಂಗ್ಲೀಷ್ ಬರಿಲ್ಲ ಅಂದ್ರೆ ತೊಂದರೆ ಇಲ್ಲ, 3 ವರ್ಷ ಇರುತ್ತೆ, ಸೊ ಇವಾಗ ಇಂಗ್ಲೀಷಲ್ಲಿ ಮಾಡೋಣ, ಸೊ ಅಲ್ಲಿವರೆಗೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಕೂಡ ಆಯ್ಕೆ ಮಾಡ್ಕೊಂಡಿರ್ತಾರೆ ಇಂಗ್ಲೀಷಲ್ಲಿ. ಸೊ ಕನ್ನಡ ಮೀಡಿಯಮ್ ಇದ್ದವರು ಕೂಡ ಕನ್ನಡದಲ್ಲೇ ಬರೀತಾರೆ, ತೊಂದರೆ ಇಲ್ಲ. ಸೊ ಅಂಥವ್ರು ಕನ್ನಡ ಮೀಡಿಯಮ್ ಇದ್ದವರು ಕೂಡ ಏನು ಮಾಡ್ತಾರಪ್ಪ ಅಂತಂದರೆ, ಸೊ ಮುಂದೆ ನನಗೆ ಫ್ಯೂಚರಲ್ಲಿ ಇಂಗ್ಲೀಷ್ ಬೇಕೇ ಬೇಕಾಗುತ್ತೆ ಕೋರ್ಟಲ್ಲಿ ಹೋಗ್ಬೇಕಾದ್ರೆ, ಸೊ ಆಗ ನನಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೀಗೆ ಮಾಡೋಣ ಅಂತ ಏನು ಮಾಡ್ತಾರೆ ಅವರು, ಸೊ ಹೀಗೆ ಇಂಗ್ಲೀಷಲ್ಲಿ ಎಕ್ಸಾಮನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿ ಸಮಸ್ಯೆಗಳು ಉದ್ಭವ ಆಗ್ತವೆ. ಯಾಕೆ ಈ ರೀತಿ ಸಮಸ್ಯೆಗಳು ಉದ್ಭವ ಆಗ್ತವೆ, ಇಲ್ಲಿ ಏನು ಅವರಿಗೆ ಮುಂದೆ ಸಮಸ್ಯೆ ಉದ್ಭವ ಆಗ್ತವೆ ಅಂತ ನೋಡೋದಾದರೆ, ಈಗ ನಾನು ಕಂಪ್ಲೀಟಾಗಿ ಕನ್ನಡ ಮೀಡಿಯಮ್ ಇದ್ದೀನಿ ಅಂತ ಅಂದ್ಕೊಳ್ಳೋಣ, ಹೌದಾ? ಸೊ ನನಗೆ ಇಂಗ್ಲೀಷ್ ಯಾವ ರೀತಿ ಬರುತ್ತಪ್ಪ ಅಂತಂದರೆ ಈ ರೀತಿ ಬರುತ್ತೆ.
So I am help me giving the rice. So because over full মানে flood. So I am to help me to because so giving the lockdown. So beggar poor people, very poor people, where are you?
So ಈ ರೀತಿ ನನಗೆ ಇಂಗ್ಲೀಷ್ ಬರುತ್ತೆ ಅಂತ ಅಂದಾಗ, ಸೊ ನಾನು ಇಂಗ್ಲೀಷಲ್ಲಿ ಎಕ್ಸಾಮ್ ಬರೆದ್ರೆ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಸೊ ನಾನು 3 ವರ್ಷದಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀನಿ ಅಂತ ನಾನು ಹೆಜ್ಜೆ ಇಟ್ಟರೆ, ಸೊ 3 ವರ್ಷ ನಾನು LLBನ ಮುಗಿಸಲ್ಲ, 3 ವರ್ಷ ಇರೋ LLB ನಾನು 6 ವರ್ಷ ತೊಗೊಳ್ತೀನಿ, ಕಷ್ಟ ಆಗುತ್ತೆ. ಯಾಕಂದರೆ ಸೊ ಇಂಪ್ರೂವ್ಮೆಂಟ್ LLBನ ನಾವು ನಮಗೆ ಯಾವ ಲ್ಯಾಂಗ್ವೇಜಲ್ಲಿ ಇಷ್ಟ ಆಗುತ್ತೋ, ನನಗೆ ಕನ್ನಡ ಬರುತ್ತಲ್ಲ, ಸೊ ನಾನು ಕನ್ನಡದಲ್ಲೇ ಎಕ್ಸಾಮನ್ನು ಬರೆದ್ರೆ ಸೊ ಏನು ತೊಂದರೆ ಇಲ್ಲ. ಸೊ ಇಂಗ್ಲೀಷ್ ಕಲೀಲಿಕ್ಕೆ ನನಗೆ ಬೇರೆ ಅವಕಾಶಗಳಿದ್ದಾವೆ, ಬೇರೆ ಟೈಮ್ ಇದೆ. ಸೊ ನೀನು LLB ಮಾಡ್ತಾನೆ ಬೇರೆ ಇಂಗ್ಲೀಷನ್ನು ಕಲಿಬೋದು. ನೀನು ಇಂಗ್ಲೀಷಲ್ಲೇ ಎಕ್ಸಾಮನ್ನು ಇಂಗ್ಲೀಷಲ್ಲೇ ಬರೋದು, ನಾನು ಇಂಗ್ಲೀಷ್ ಕಲಿತೀನಿ ಅಂತಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ LLBನ ನೀನು 3 ವರ್ಷದಲ್ಲಿ ಮುಗಿಸಲ್ಲ.
ಹೌದಾ? ಈ ರೀತಿ ಇಂಗ್ಲೀಷ್ ನಿನಗೆ ಬರ್ತಿದ್ದರೆ, ನೀನು ಎಕ್ಸಾಮಲ್ಲಿ ಇದೇ ರೀತಿ ಬರೆದ್ರೆ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂಗ್ಲೀಷನ್ನು ನಿಮಗೆ ಫ್ಲೂಯೆಂಟಾಗಿ ಬರ್ತಾ ಇದ್ದರೆ, ಸೊ ನೀವು ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ, ನಿಮಗೆ ಕನ್ನಡ ಮೀಡಿಯಮ್ ಆದರೂ ಕೂಡ ಭಾಳಷ್ಟು ಜನರಿಗೆ ಇಂಗ್ಲೀಷ್ ಬರುತ್ತೆ, ತೊಂದರೆ ಇಲ್ಲ. ಸೊ ಇಂಗ್ಲೀಷ್ ಬಂದರೆ ಸೊ ನೀವು ಎಕ್ಸಾಮನ್ನು ಇಂಗ್ಲೀಷಲ್ಲಿ ಬರಿಬೋದು, ಏನು ತೊಂದರೆ ಇಲ್ಲ. ಸೊ ನಿಮಗೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಅಥವಾ ಯಾರೋ ಒಬ್ಬರು ಫ್ರೆಂಡ್ ಮಾಡ್ದ ಅಥವಾ ಯಾರೊಬ್ಬರು ಮಾಡಿದ್ರು ತೋರಿಕೆಗೋಸ್ಕರ ಈ ರೀತಿ ಎಕ್ಸಾಮನ್ನು ಇಂಗ್ಲೀಷಲ್ಲಿ ಬರೆದ್ರೆ ಸೊ ತುಂಬಾ ಕಷ್ಟ ಆಗುತ್ತೆ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ. ಯಾಕಪ್ಪ ಕಷ್ಟ ಆಗುತ್ತೆ ಅಂತ ನೋಡೋದಾದರೆ, ಮೊದಲೇ ಒಂದು ವಿಡಿಯೋನ ಮಾಡಿದ್ದೆ, ಅದೇ LLBಯಲ್ಲಿ ಫೇಲ್ ಆಗ್ತಾಯಿದ್ರೆ ಯಾವ ರೀತಿ ಎಕ್ಸಾಮ್ ಬರೀಬೇಕು, ನಾವೇನು ಮಿಸ್ಟೇಕ್ ಮಾಡ್ತಾಯಿದ್ವಿ ಅಂತ ಒಂದು ವಿಡಿಯೋನ ಬಿಟ್ಟಿದ್ದೆ. ಸೊ ಅದನ್ನು ನೋಡ್ಕೊಳ್ರಿ. ಇಲ್ಲಿ ಎಕ್ಸಾಮನ್ನೇ ಬರೀಬೇಕಾದ್ರೆ ನಮಗೆ ಮೊದಲಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಬೇಕು ಫಸ್ಟ್ ಇಂಗ್ಲೀಷಲ್ಲಿ. ನಾನು ಇಂಗ್ಲೀಷ್ ತೊಗೊಳ್ತಾ ಇದ್ದೀನಿ ಅಂತಂದರೆ ಸೊ ನನಗೆ ಅದರ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಬೇಕು. ಯಾಕಂದರೆ ಎಲ್ಲವನ್ನು ನಾನು ತಂದು ಬುಕ್ಕಲ್ಲಿರ್ತಕ್ಕಂಥದ್ದು ನಾನು ಬಾಯಾಟ ಮಾಡಿ ಇಲ್ಲಿ ಬರೀತೀನಿ ಅಂದರೆ ಆಗಲ್ಲ. ಎಷ್ಟಂತ ಬಾಯಾಟ ಮಾಡೋಕ್ಕಾಗುತ್ತೆ, ಕಷ್ಟ ಆಗುತ್ತೆ. ಸೊ ವಿಷಯವನ್ನು ನಾನು ಟಾಪಿಕನ್ನು ಅರ್ಥ ಮಾಡ್ಕೊಂಡಾಗ ಸೊ ನನ್ನ ಒಂದು ಓನ್ ಲ್ಯಾಂಗ್ವೇಜಲ್ಲಿ ನಾನು ಬರೆದ್ರೆ ಅದು ಉತ್ತಮ ಆಗುತ್ತೆ, ತೊಂದರೆ ಏನಿಲ್ಲ. ನೀನು ಕನ್ನಡದಲ್ಲಾದರೂ ಬರೀರ್ಬೋದು ಅಥವಾ ಇಂಗ್ಲೀಷಲ್ಲಾದರೂ ಬರೀಬೋದು, ಹೌದಾ? ಸೊ ಬರೀಲಿಕ್ಕೆ ಬರಬೇಕಲ್ಲ. ಇಂಗ್ಲೀಷ್ ತೊಗೊಂಡ್ರೆ ನಾನು ಇಂಗ್ಲೀಷ್ ಬರಲ್ಲಪ್ಪ, ನಾನು ಇಲ್ಲೇ ಟ್ರೈ ಮಾಡ್ತೇನೆ ಅಂತ ತೊಗೊಂಡ್ರೆ ಇಂಗ್ಲೀಷಲ್ಲಿ ಬರ್ಲಿಕ್ಕೆ ಬೇಕಲ್ಲ ನಮಗೆ, ಹೌದಲ್ಲ? ಸೊ ಹಾಗಾಗಿ ಆ ರೀತಿ ನೀವು ಬರೆದ್ರೆ ಎಕ್ಸಾಮಲ್ಲಿ ಡುಮ್ಕಿ ಹೊಡಿತೀರಿ. ಆಗೇನಾಗತ್ತೆ ನಿಮಗೆ, ಅಯ್ಯೋ ಇಂಗ್ಲೀಷ್ ತುಂಬ ಕಷ್ಟ ಇದೆಯಪ್ಪ, ಭಾಳ ಟಫ್ ಇದೆ, LLB ತುಂಬ ಟಫ್ ಇದೆಯಪ್ಪ, ಬರೆಯೋಕ್ಕಾಗಲ್ಲ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಯಾಕಂದರೆ LLB tough ಇಲ್ಲ, ತುಂಬಾ ಈಸಿ ಇದೆ ಅದು. ಸೊ ನಾವು ಆಯ್ಕೆ ಮಾಡುವಂಥ ಒಂದು ಭಾಷೆಗಳು, ಬರೆಯುವಂಥ ಎಕ್ಸಾಮ್ ಒಂದು ಮೆಥಡ್ ಸೊ ನಮ್ಗೆ ಗೊತ್ತಿದ್ದರೆ ಎಂಥ ಎಕ್ಸಾಮ್ ಇದ್ದರೂ ಕೂಡ ನಾವು ಪಾಸ್ ಮಾಡ್ಕೊಳ್ತೀವಿ, ಏನು ತೊಂದರೆ ಇಲ್ಲ. ಎಕ್ಸಾಮ್ ಇಲ್ಲಿ ಹಾಡಿಲ್ಲ. ನಾವು ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಇಂಗ್ಲೀಷ್ ಬರಲ್ಲ ಅಂದ್ರೂ ಕೂಡ ಸುಮ್ಮನೆ ನನ್ನ ಫ್ರೆಂಡ್ ತೊಗೊಂಡ ಅಥವಾ ನಾಲ್ಕು ಮಂದಿಯಾಗ ನನಗೆ ಒಂದು ಒಂಥರ ಏನೋ ಅವ್ರಿಗೆ ಗಿಲ್ಟಿ ಕಾಡುತ್ತಂತೆ ಕೆಲವೊಬ್ಬರಿಗೆ. ಭಾಳಷ್ಟು ಜನ ನೋಡಿದ್ದೀನಿ ನಾನು, ಕನ್ನಡದಲ್ಲಿ ಎಕ್ಸಾಮ್ ಬರೆದ್ರೆ ಅವ್ರಿಗೆ ಗಿಲ್ಟಿ ಏನೋ ಒಂದು ಫೀಲ್ ಆಗುತ್ತಂತೆ. ಬೇಕಂತಲೂ ಕೂಡ ಕೆಲವೊಬ್ಬರು ಇಂಗ್ಲೀಷಲ್ಲಿ ತೊಗೊಂಡಿದ್ದಾರೆ, ಬರಲ್ಲ ಅವ್ರಿಗೆ ಇಂಗ್ಲೀಷು, ಸುಮ್ಮನೆ ಟಸ್ ಪುಸ್ ಇಂಗ್ಲೀಷ್ ಮಾಡ್ತಾ ಇರ್ತಾರೆ ಅವರು. ಸುಮ್ಮನೆ ಇಂಗ್ಲೀಷ್ ಅರ್ಧಂಬರ್ಧ ಮಾತಾಡ್ತಿರ್ತಾರೆ, ಆದರೂ ಕೂಡ ಇಂಗ್ಲೀಷ್ ತೊಗೊಂಡು ಬರ್ತಿರ್ತಾರೆ. ಅಂತಾರೆ ಏನು ಮಾಡ್ತಾರೆ, ಹಂಗೆ ಡುಮ್ಕಿ ಹೊಡಿತಾ ಇರ್ತಾರೆ. ಹಂಗೆ ಅವರು ಹಂಗೆ 3 ವರ್ಷ ಇರುವಂಥ ಕೋರ್ಸನ್ನು ಅವರು 6 ವರ್ಷ ತೊಗೊಂಡು ಮುಗಿಸ್ತಾರೆ. 6 ವರ್ಷ ಮುಗಿಸ್ತಾರೆ, ಬಿಡ್ತಾರೆ ಸೆಕೆಂಡ್ರಿ. ಬಟ್ ನಮಗೆ ಯಾವ ಲ್ಯಾಂಗ್ವೇಜಲ್ಲಿ ನಮಗೆ ಬರೀಲಿಕ್ಕೆ ಇಷ್ಟ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ಬರೀರಿ, ಏನು ತೊಂದರೆ ಇಲ್ಲ, ಹೌದಾ? ಸೊ ಇಲ್ಲಿ ನಿಮಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಇಲ್ಲಿ ಯಾವ ಲ್ಯಾಂಗ್ವೇಜಲ್ಲಿ ಬರೋದ್ರೂ ಕೂಡ ಇಲ್ಲಿ ನಿಮಗೆ ಯಾವ ರೀತಿ ನೀವು ಎಕ್ಸಾಮ್ ಬರೀತೀರಿ ಅದರ ಮೇಲೆ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ, ಅದರ ಮೇಲೆ ನೀವು ಪಾಸ್ ಆಗ್ತೀರಿ. ಇಲ್ಲಿ ಅದು ಕನ್ನಡ, ಅದು ಇಂಗ್ಲೀಷು, ಅದು ಇದು ಅಂತ ಇಲ್ಲಿ ಏನಿಲ್ಲ ಇಲ್ಲಿ. ಸೊ ಕನ್ನಡದಲ್ಲಿ ಕೂಡ ಬರೆದರೆ ನಿಮಗೆ ಕನ್ನಡದಲ್ಲಿ ವ್ಯಾಲ್ಯೂಟರ್ ಕೂಡ ಪೇಪರ್ ಚೆಕ್ ಮಾಡ್ತಾರೆ, ಇಂಗ್ಲೀಷಲ್ಲಿ ಬರೆದ್ರು ಕೂಡ ಇಂಗ್ಲೀಷನ್ನು ಪೇಪರ್ ಚೆಕ್ ಮಾಡ್ತಾರೆ, ಹೌದಾ? ಇಲ್ಲಿ ಯಾವುದೇ ರೀತಿ ಅಂತ ಗೊಂದಲ ಇಟ್ಕೋಬೇಡ್ರಿ, ಹೌದಾ?
ಇಂಗ್ಲೀಷಲ್ಲಿ ತೊಗೊಂಡ್ರೆ ನಿಮಗೆ ಏನು ಅಡ್ವಾಂಟೇಜ್ ಅಂತ ನಾವು ನೋಡೋದಾದರೆ, ಇಂಗ್ಲೀಷಲ್ಲಿ ತೊಗೊಂಡ್ರೆ ನಿಮ್ಗೆ ಏನಾಗುತ್ತಪ್ಪ ಅಂತಂದರೆ ಸೋರ್ಸ್ಗಳು ತುಂಬಾ ಸಿಗ್ತವೆ ಸ್ನೇಹಿತರೆ, ಬುಕ್ಸ್ಗಳು ಸಿಗ್ತವೆ. ಬುಕ್ಸಲ್ಲಿ ಸಿಗಲಿಲ್ಲ ಅಂದ್ರೂ ಕೂಡ ನಮಗೆ ಮತ್ತು ಇಂಟರ್ನೆಟ್ಟಲ್ಲಿ ನಮಗೆ ಭಾಳಷ್ಟು ಸೋರ್ಸ್ ಸಿಗ್ತವೆ, ಯೂಟ್ಯೂಬಲ್ಲಿ ಸಿಗ್ತವೆ, ಭಾಳಷ್ಟು ಮಾಹಿತಿ ನಮಗೆ ಇಂಗ್ಲೀಷಲ್ಲಿ ಮಾಡಿದ್ರೆ ಸಿಗ್ತವೆ, ಹೌದಾ? ಏನು ಮತ್ತು ಇದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತ ಏನಂತಂದರೆ, ಇಂಗ್ಲೀಷಲ್ಲಿ ನಿಮ್ಗೆ ಇಂಗ್ಲೀಷ್ ತೊಗೊಂಡ್ರೆ ಏನಾಗುತ್ತೆ ಗೊತ್ತಾ, ಆ ಬುಕ್ಕಲ್ಲಿ ಏನಿದೆಯೋ ಅಷ್ಟು ಮಾತ್ರ ಅವ್ರು ಬರೀಬೇಕಾಗತ್ತೆ. ಯಾಕಂದರೆ ಪಾಯಿಂಟ್ಸ್ಗಳೇನಿದೆಯಲ್ಲ ಬುಕ್ಸಲ್ಲಿ ಅದನ್ನು ಮಾತ್ರ ಅವರಲ್ಲಿ ಬರೀಬೇಕಾಗತ್ತೆ. ಅವರು ಓನ್ ಎಕ್ಸ್ಟ್ರಾ ಕ್ರಿಯೇಟ್ ಮಾಡ್ಕೊಂಡು ಬರೆಯೋಂಗಿಲ್ಲ ಅಲ್ಲಿ ಇಂಗ್ಲೀಷಲ್ಲಿ, ಯಾಕಂದರೆ ತುಂಬ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡುತ್ತೆ ಅಲ್ಲಿ. ಹಾಗಾಗಿ ಇದು ಇಂಗ್ಲೀಷಲ್ಲಿ ಬರೆಯೋರಿಗೆ ಒಂದು ಡಿಸ್ಅಡ್ವಾಂಟೇಜ್ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಕನ್ನಡದಲ್ಲಿ ಬರೆಯೋರಿಗೆ ಏನಪ್ಪ ಅಡ್ವಾಂಟೇಜ್ ಅಂತ ನೋಡೋದಾದರೆ, ಕನ್ನಡದಲ್ಲಿ ಬರೆಯೋರಿಗೆ ಬುಕ್ಸ್ಗಳು ಆಲ್ಮೋಸ್ಟ್ ಆಲ್ ಜಾಸ್ತಿ ಸಿಗಲ್ಲ, ಸಿಗ್ತವೆ, ಕಡಿಮೆ ಸಿಗ್ತವೆ. ಬಟ್ ಇಂಟರ್ನೆಟ್ಟಲ್ಲಿ ಕೂಡ ನಮಗೆ ಭಾಳಷ್ಟು ಕನ್ನಡದಲ್ಲೇ ಸಿಗಲ್ಲ. ಸೊ ಅದನ್ನು ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದ ಮಾಡಬೇಕಾಗತ್ತೆ. ಅನುವಾದ ಮಾಡಿದಾಗ ಕೆಲವೊಂದು ಅಲ್ಲಿ ತಪ್ಪಾಗ್ತವೆ, ಅದನ್ನು ನಾವು ನೋಡಿಕೊಂಡು ಸರಿ ಮಾಡ್ಕೋಬೇಕಾಗತ್ತೆ. ಅಲ್ಲೇನು ತೊಂದರೆ ಇಲ್ಲ, ನಮಗೆ ಕೂಡ ಆಲ್ಮೋಸ್ಟ್ ಎಲ್ಲ ಸೋರ್ಸ್ ಸಿಗ್ತವೆ, ಏನು ತೊಂದರೆ ಇಲ್ಲ. ಬಟ್ ಬುಕ್ಸ್ಗಳು ಸಿಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಸಿಕ್ಕರೂ ಕೂಡ ಅದರಲ್ಲಿ ಸೋರ್ಸ್ಗಳು ತುಂಬ ಕಡಿಮೆ ಇರ್ತವೆ, ಜಾಸ್ತಿ ಇರೋದಿಲ್ಲ. ಹಾಗಾಗಿ ಅವರು ಕೂಡ ಎಕ್ಸಾಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬರೆದಿರ್ತಾರೆ, ಏನು ತೊಂದರೆ ಏನಿಲ್ಲ, ಬಟ್ ತಲೆ ಕೆಡಿಸ್ಕೋಬೇಡ್ರಿ. ಬಟ್ ಈ ಎಕ್ಸಾಮನ್ನು ಕನ್ನಡದಲ್ಲಿ ಬರೆಯೋರಿಗೆ ಏನೇ ಲಾಭಗಳಂತ ನೋಡೋದಾದರೆ, ಸೊ ನಮಗೆ ನಾನು ಒಂದು ವಿಷಯನ ಓದ್ಕೊಂಡಿದ್ದೀನಿ ಅಂತಂದರೆ, ಸೊ ಅಲ್ಲಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನು ನೀನು ಅದೇ ಹಾಕಬೇಕು ಅಂತ ಏನಿಲ್ಲ. ಸೊ ನಮಗೆ ಒಂದು ಕನ್ನಡದಲ್ಲಿ ನಿಮಗೆ ಹಲವಾರು ಒಂದು ಪದಕ್ಕೆ ಹಲವಾರು ಪದಗಳು ನಮಗೆ ಸಿಗ್ತವೆ ಹುಡ್ಕಾಡಿದ್ರೆ, ಹೌದಾ? ಒಂದು ಪಾಯಿಂಟನ್ನು ನಿನಗೆ ನೆನಪು ಬರಿಲ್ಲ ಅಂತ ಇಟ್ಕೊಳ್ರಿ. ಸೊ ನೀನು ನೆನಪು ಬರಿಲ್ಲ ಅಂತಂದರೆ ಆ ಒಂದು ವಿಷಯ ನಿನಗೆ ಅರ್ಥ ಆಗಿತ್ತಪ್ಪ ಅಂತಂದರೆ ಓನಾಗಿ ನೀನೇ ಪಾಯಿಂಟ್ಸನ್ನು ಹಾಕಿ ಬರಿಬೋದು. ಅಂದ್ರೆ ಅದರ ರಿಲೇಟೆಡ್ ಸಂಬಂಧಪಟ್ಟಾಗಿ ನೀನು ಓನಾಗಿ ಪಾಯಿಂಟ್ಸನ್ನು ಹಾಕ್ಬೋದು, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ನೀನು ಪಾಯಿಂಟ್ಸನ್ನು ಹಾಕಿದಾಗ ಸೊ ಅಲ್ಲಿ ನಿನಗೆ ವ್ಯಾಲಿಡ್ ಆಗ್ತದೆ, ಏನು ತೊಂದರೆ ಏನಿಲ್ಲ. ಹೌದಪ್ಪ, ನನಗೆ ಬುಕ್ಕಲ್ಲಿರ್ತಕ್ಕಂಥದ್ದೇನೇ ಬರೀಬೇಕು ಅಂತ ಏನಿಲ್ಲ. ಸೊ ನಾನು ಕೂಡ ಎಕ್ಸಾಮ್ ಬರ್ತಿದ್ದೀನಿ ಅಂತಂದರೆ ಕೂಡ ನಾನು ಕನ್ನಡದಲ್ಲಿ ಬರೆದಿದ್ದೀನಿ ಎಕ್ಸಾಮು. ಸೊ ನನಗೆ ಅಲ್ಲಿ ಏನು ಬುಕ್ಸಲ್ಲಿರ್ತಕ್ಕಂಥ ಪಾಯಿಂಟ್ ನೆನಪು ಬರಿಲ್ಲ ಅಂತಂದರೆ, ಸೊ ನಾನು ಟಾಪಿಕನ್ನು ಅರ್ಥ ಮಾಡಿಕೊಂಡಿರುವ ಹಾಗೆ ಪಾಯಿಂಟ್ಸನ್ನು ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ರಿಲೇಟೆಡ್ ಹೊಂದುವ ಹಾಗೆ ನಾನು ಪಾಯಿಂಟನ್ನು ಹಾಕಿ ಎಕ್ಸಾಮನ್ನು ಬರೆದಿರ್ತೀನಿ. ಸೊ ನನಗೆ ಯಾವುದೇ ರೀತಿಯಾಗಂತೂ ತೊಂದರೆ ಅಂತೂ ಆಗಿಲ್ಲ ಇಲ್ಲಿ ತನಕ, ಹೌದಾ? ಸೊ ಹಾಗಾಗಿ ಕನ್ನಡದಲ್ಲಿ ಬರೆಯೋರಿಗೆ ಇದೊಂದು ಲಾಭ ಸ್ನೇಹಿತರೆ. ಸೊ ಅನಾನುಕೂಲ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ಆಲ್ ಬುಕ್ಸುಗಳು ನಮಗೆ ಸಿಗಲ್ಲ, ಸಿಗ್ತವೆ ಬಟ್ ಇಂಗ್ಲೀಷಲ್ಲಿ ಸಿಕ್ಕಷ್ಟು ನಮಗೆ ಸಿಗಲ್ಲ. ತೊಂದರೆ ಅಂತೂ ಏನೂ ಇಲ್ಲ, ಏನು ಇದರಲ್ಲಿ ಏನು ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ, ಆರಾಮ್ಸೆ ಬರಿಬೋದು, ಏನು ಸಮಸ್ಯೆ ಇಲ್ಲ. ಸೊ ಒಂದೇ ನಮಗೇನಪ್ಪ ಅಂದರೆ ಇಂಗ್ಲೀಷಲ್ಲಿ ಬರೆಯೋದಕ್ಕಿಂತ ಕನ್ನಡದಲ್ಲಿ ಬರೆದ್ರೆ ತುಂಬಾ ಉತ್ತಮ ಸ್ನೇಹಿತರೆ. ಯಾಕಂದರೆ ಇಂಗ್ಲೀಷಲ್ಲಿ ಬರೆಯೋರಿಗೆ ಕನ್ನಡ ಬರಲ್ಲ ಅಂತ ಬರೆದಿರ್ತಾರೆ, ಏನು ತೊಂದರೆ ಇಲ್ಲ. ಬಟ್ ನಮಗೆ ಕನ್ನಡದವರಿಗೆ ಇಂಗ್ಲೀಷು ಬರುತ್ತೆ, ಕನ್ನಡ ಬರುತ್ತೆ. ಹಾಗಾಗಿ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಲ್ಯಾಂಗ್ವೇಜಲ್ಲಿ ಬರೋದೇನು ತೊಂದರೆ ಇಲ್ಲ, ಏನು ಬರಿಬೋದು. ನಿಮಗೆ ಕೆಲವರಿಗೆ ಏನಾಗುತ್ತಪ್ಪ, ಕನ್ನಡ ಬರೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಕೈನೇ ಓಡಂಗಿಲ್ಲ ಅವ್ರಿಗೆ. ಇಂಗ್ಲೀಷ್ ಮೀಡಿಯಮ್ ಇದ್ದಿರ್ತಾರಲ್ಲ ಅವ್ರಿಗೆ ಕನ್ನಡ ಬರೆಯ ಅಂದರೆ ತುಂಬಾ ತುಂಬ ತುಂಬ ಕಷ್ಟ ಆಗುತ್ತೆ. ಬಟ್ ಅವ್ರಿಗೆ ಕೈನೇ ಮುಂದೆ ಕೊಡೋಂಗಿಲ್ಲ. ಬಟ್ ಅವ್ರಿಗೆ ಇಂಗ್ಲೀಷ್ ಸರಳವಾಗಿರುತ್ತೆ, ಅಂಥವ್ರು ಬರೀತಾರೆ. ತೊಂದರೆ ಅಂಥವ್ರಿಗೆ ನಾನು ಏನು ಅಬ್ಜೆಕ್ಷನ್ ಮಾಡೋದಿಲ್ಲ, ಕನ್ನಡದಲ್ಲೇ ಬರೀರಿ ಅಂತ. ಅವರು ಇಂಗ್ಲೀಷಲ್ಲಿ ಬರಿಬೋದು, ಏನು ಸಮಸ್ಯೆ ಇಲ್ಲ, ಹೌದಾ? ಸೊ ಯಾವ ಲ್ಯಾಂಗ್ವೇಜಲ್ಲಿ ಬರೆದ್ರೂ ಕೂಡ ನಮಗೆ ಯಾವ ರೀತಿ ಎಕ್ಸಾಮ್ ಬರಿತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಷ್ಟೇ ನಿಮಗೆ ಹೇಳಬೇಕಾಗಿರೋದು ನಾನು.
ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲವನ್ನು ಇಟ್ಕೊಳ್ಬೇಡ್ರಿ. ಕನ್ನಡ ಇಂಗ್ಲೀಷು, ಕನ್ನಡ ಇಂಗ್ಲೀಷು, ಟಫು ಗಿಫು ಅವೆಲ್ಲ ಏನಿಲ್ಲ. ನಿನಗೆ ಯಾವ ಲ್ಯಾಂಗ್ವೇಜಲ್ಲಿ ಗ್ರಿಪ್ ಇದೆಯೋ ಆ ಲ್ಯಾಂಗ್ವೇಜಲ್ಲಿ ಬರೀರಿ. ಸೊ ಮುಂದೆ ನಿಮಗೆ ಎಕ್ಸಾಮನ್ನು ಅಥವಾ ಅಂದರೆ LLBಯನ್ನು ಪಾಸ್ ಮಾಡ್ಕೊಂಡ ಮೇಲೆ ಕೋರ್ಟಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅಲ್ಲಿ ಕಂಪಲ್ಸರಿ ನಿಮಗೆ ಇಂಗ್ಲೀಷ್ ಬೇಕಾಗುತ್ತೆ ಸ್ನೇಹಿತರೆ. ಸೊ ಆಗ ನೀವು ಇಂಗ್ಲೀಷನ್ನು ಕಲೀಲೇಬೇಕಾಗತ್ತೆ. ಸೊ ಎಕ್ಸಾಮನ್ನು ಮುಗಿದ ಮೇಲೆ ನಾನು ಆಮೇಲೆ ಎಕ್ಸಾಮ್ ಮುಗಿದ ಮೇಲೆ ನಾನು ಇಂಗ್ಲೀಷ್ ಕಲಿತೀನಿ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಆವಾಗ ಟೈಮ್ ಇರೋಂಗಿಲ್ಲ. ಯಾಕಂದರೆ ನೀನೇನು ಅಡ್ಮಿಷನ್ LLB ನಿಮ್ಗೆ ಇಂಗ್ಲೀಷ್ ಬರಲ್ಲ ಅಂತಂದಾಗ LLBಯನ್ನು ಅಡ್ಮಿಷನ್ ಮಾಡಿದಾಗ ಸೊ ಅದರ ಜೊತೆ ಜೊತೆಗೇ ನೀವು ಇಂಗ್ಲೀಷನ್ನು ಕಲೀಲಿಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಸೊ 3 ವರ್ಷದಲ್ಲಿ ನೀವು ಇಂಗ್ಲೀಷನ್ನು ಇಂಪ್ರೂವ್ ಮಾಡ್ಕೊಳ್ತೀರಿ, ತುಂಬಾ ಇಂಗ್ಲೀಷಲ್ಲಿ ನಿಮಗೆ ತುಂಬ ಫ್ಲೂಯೆಂಟ್ ಆಗ್ತೀರಿ, ಏನು ತೊಂದರೆ ಇಲ್ಲ. ಸೊ ಬಟ್ ಇಂಗ್ಲೀಷ್ ಕಲಿತಾನೆ ನಾನು ಇಂಗ್ಲೀಷಲ್ಲಿ ಎಕ್ಸಾಮ್ ಬರೀತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಿಮ್ಮ ಒಂದು ಕೆಪಾಸಿಟಿ ಮೇಲೆ ನೀವು ಎಕ್ಸಾಮನ್ನ ಬರೀಬೋದು, ಏನು ತೊಂದರೆ ಇಲ್ಲ, ಆ್ಯಸ್ your capacity, ಓಕೆನಾ? ಇನ್ನು ಒಂದು ವೃತ್ತಿ ಜೀವನಕ್ಕೆ ಇಂಗ್ಲೀಷ್ ಇಲ್ಲದಂದರೆ ನಿಮಗೆ ವೃತ್ತಿ ಜೀವನದಲ್ಲಿ ಸಕ್ಸಸ್ ಆಗಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದರೆ ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಅಲ್ಲಿ ಕೂಡ ನಿಮ್ಗೆ ಇಂಗ್ಲೀಷ್ ಬೇಕಾಗುತ್ತೆ, ಎಲ್ಲ ಡಾಕ್ಯುಮೆಂಟ್ ಕೂಡ ಇಂಗ್ಲೀಷಲ್ಲಿ ಇರ್ತವೆ. ಹಾಗಾಗಿ ಇಂಗ್ಲೀಷನ್ನು ನೀವು ಕಲೀಲೇಬೇಕಾಗತ್ತೆ. ಕನ್ನಡದಲ್ಲಿ ಕಾನೂನು ಪದಗಳು ನಿಮಗೆ ಅರ್ಥ ಆಗಲ್ಲ, ಬಟ್ ಇಂಗ್ಲೀಷಲ್ಲಿ ಸಡನ್ಲಿ ಅರ್ಥ ಆಗುತ್ತೆ. ಕನ್ನಡದಲ್ಲಿ ತುಂಬಾ ಕಷ್ಟ ಆಗುತ್ತೆ, ಕನ್ನಡದಲ್ಲಿ ಗ್ರಹಿಕೆ ಮಾಡೋದು, ಕನ್ನಡದಲ್ಲಿ ಓದೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇಂಗ್ಲೀಷ್ ತುಂಬಾ ಈಸಿ ಇರುತ್ತೆ. ಅದನ್ನು ನೀವು ಎಕ್ಸಾಮ್ LLB pass ಮಾಡ್ಕೊಂಡ್ಮೇಲೆ ಅಥವಾ LLB ಓದ್ತಾನೆ ನೀವು ಇಂಗ್ಲೀಷನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಇಂಗ್ಲೀಷ್ ಬೇಕಾಗುತ್ತೆ. So English is the best for career life. Okay, so ನನ್ನ ಚಾನಲ್ನ ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು, ಶುಭ ದಿನ.